ಸುಟ್ಟ ರೀತಿಯಲ್ಲಿ ಅಪರಿಚಿತ ಮಹಿಳೆಯ ಶ*ವ ಪತ್ತೆಯಾಗಿರುವಂತಹ ಘಟನೆ ಚಿಂತಾಮಣಿ ತಾಲೂಕಿನ ಬಟ್ಲಹಳ್ಳಿಯ ಕೊಂಡವೆನಕನಪಲ್ಲಿ ಗ್ರಾಮದ ಅರಣ್ಯ ಪ್ರದೇಶದಲ್ಲಿ ಸಂಭವಿಸಿದೆ. ಸುಮಾರು 25ರಿಂದ 30 ವರ್ಷದ ಮಹಿಳೆಯನ್ನ ಮರಕ್ಕೆ ಕಟ್ಟಿ ಹಾಕಿ ಪೆಟ್ರೋಲ್ ಸುರಿದು ಸುಟ್ಟು ಭೀಕರವಾಗಿ ಕೊಲೆ ಮಾಡಲಾಗಿದೆ ಅನ್ನೋದು ಗೊತ್ತಾಗಿದೆ. ಇನ್ನು ಮೃತ ಮಹಿಳೆಯ ಕೈತುಂಬ ಬಳೆಗಳನ್ನ ತೊಟ್ಟಿದ್ದು ಮೇಲ್ನೋಟಕ್ಕೆ ನವ ವಧುವಿನಂತೆ ಕಾಣ್ತಾ ಇದ್ದಾಳೆ. ಇನ್ನು ಗುರುತಿಸಲಾಗದಷ್ಟು ದೇಹದ ಅರ್ಧ ಭಾಗ ಸುಟ್ಟು ಹೋಗಿದೆ. ಈ ಕುರಿತಾಗಿ ದಾರಿ ಹೋಕರು ಪೊಲೀಸರಿಗೆ ಮಾಹಿತಿ ಕೊಟ್ಟಿರುವಂತದ್ದು. ಬಟ್ಲಹಳ್ಳಿ ಠಾಣೆಯ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಈ ಕುರಿತು ಬಟ್ಲಹಳ್ಳಿ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದ್ದು ಪೊಲೀಸರು ಕ್ರಮವನ್ನು ಕೈಗೊಂಡಿದ್ದಾರೆ.
ನಿನ್ನೆ ನಮ್ಮ Chintamani sub division Batlahalli police limits Narmakalahalli forest ಹತ್ರ ಒಂದು ನಮಗೆ ಡೆಡ್ ಬಾಡಿ ಸಿಕ್ಕಿದೆ. ಆ ಡೆಡ್ ಬಾಡಿ ಒಬ್ಬರು ಲೇಡಿದು ಇದೆ. Around 25 to 30 years age ಇದೆ. ನಾವು ಅಲ್ಲಿ ನಮ್ಮ scene of crime officers, forensic team ಎಲ್ಲರೂ ಕರ್ಕೊಂಡು ಹೋಗಿದ್ದೀವಿ. ಸೀನಿಯರ್ ಆಫೀಸರ್ಸ್ ವಿಸಿಟ್ ಮಾಡಿದ್ದಾರೆ. ಸೊ ಈಗ ನಮ್ಮ ಮಾಹಿತಿ ಪ್ರಕಾರ prima facie 25 to 30 years ಒಬ್ಬರು ಲೇಡಿದು ಬಾಡಿ ಇದೆ. ಅದು around 25 to 30 days ಆಗಿದೆ, ಡಿಕೆ ಆಗಿದೆ ಬಾಡಿ ಫುಲ್. ಸ್ವಲ್ಪ ಬ್ಲ್ಯಾಕ್ ಮಾರ್ಕ್ಸ್ ವಗೇರ ಇತ್ತು ಬಾಡಿ ಮೇಲೆ. ಸ್ಟಾರ್ಟಿಂಗ್ ಅಲ್ಲಿ ಈ ಥರ ಏನು ಡೌಟ್ ಬಂತು ಕಿ ಏನು ಬರ್ನಿಂಗ್ ವಗೇರ ಆಗಿದೆ. ಬಟ್ ನಮ್ಮ ಸೀನ್ ಆಫ್ ಕ್ರೈಮ್ ಆಫೀಸರ್ಸ್ ಮತ್ತು ಫಾರೆನ್ಸಿಕ್ ಎಕ್ಸ್ಪರ್ಟ್ಸ್ಗೆ ನಾವು ಅಲ್ಲಿ ಕರ್ಕೊಂಡು ಹೋಗಿದ್ದೀವಿ. ಆಮೇಲೆ ನಮಗೆ ಸ್ವಲ್ಪ ಕ್ಲಾರಿಟಿ ಸಿಕ್ಕಿದೆ ಕಿ ಅದು ಎಲ್ಲ ಬಾಡಿ ಡಿಕಂಪೋಸ್ ಆಗಿ ಬಾಡಿದು ಫ್ಲೂಯಿಡ್ಸ್ ಏನಿದೆ ಆ ಕಾರಣ ಬಗ್ಗೆ, ಮತ್ತು ಜೊತೆಗೆ ಸಿನ್ಸ್ ಸನ್ಲೈಟ್ ವಗೇರ ಜಾಸ್ತಿ, ಈಗ ಬಿಸಿಲು ಜಾಸ್ತಿ ಆಗಿದೆ, ಅದು ಎಲ್ಲ ರಿಯಾಕ್ಷನ್ ಆಗಿ ಈ ಥರ ಸ್ವಲ್ಪ ಕಲರ್ ಬ್ಲ್ಯಾಕ್ ಆಗಿದೆ ಅಕ್ಕಪಕ್ಕ. ಬಟ್ ಬರ್ನಿಂಗ್ದು ಯಾವುದು ಎವಿಡೆನ್ಸ್ ಸಿಕ್ಕಿಲ್ಲ. Because forensic experts ಹತ್ರ ಎಲ್ಲ ಬರ್ನಿಂಗ್ ವಗೇರ ಆಗುತ್ತೆ. ಸೊ ಎಕ್ಸಾಕ್ಟ್ ಇದು ಬರ್ನಿಂಗ್ ಕಾರಣ ಬಗ್ಗೆ ಸೂಟ್ ವಗೇರ ಸಿಗುತ್ತೆ, ಕಾರ್ಬನ್ ವಗೇರ ಸಿಗುತ್ತೆ, ಅದು ಏನೂ ಸಿಗಲ್ಲ. ಸೊ ಬರ್ನಿಂಗ್ ಆಗಿಲ್ಲ ಬಾಡಿದು. ಮತ್ತೆ ಅಕ್ಕಪಕ್ಕ ನಮಗೆ ಅರೌಂಡ್ ₹110 ಕ್ಯಾಶ್, ಒಂದು ಚಿಕ್ಕದು ಪ್ಯಾಕೆಟ್ ಸಿಕ್ಕಿದೆ. ಮತ್ತೆ ಕೈಯಲ್ಲಿ ಬ್ಯಾಂಗಲ್ಸ್ ವಗೇರ ಇತ್ತು, ಅದು ಎಲ್ಲ ಇಂಟ್ಯಾಕ್ಟ್ ಇದೆ. ಸೊ ನಾವು ಈಗ UDR ಆಗಿ ಅದನ್ನು ರಿಜಿಸ್ಟರ್ ಮಾಡಿದ್ದೀವಿ. ಅನುಮಾನಾಸ್ಪದ ಇದೆ, ಅನುಮಾನ ಇದೆ, ಆ ಥರ ನಾವು ರಿಜಿಸ್ಟರ್ ಮಾಡಿದ್ದೀವಿ 174C ಅಲ್ಲಿ. ಫಸ್ಟ್ ನಾವು ಬಾಡಿಗೆ ಐಡೆಂಟಿಫೈ ಮಾಡ್ತೀವಿ. ಎಲ್ಲ ಆಲ್ರೆಡಿ ನಾವು ನಮ್ಮ ಮಿಸ್ಸಿಂಗ್ ಕೇಸಸ್ ಏನಿದೆಯಾ ನಮ್ಮ ಡಿಸ್ಟಿಕಲ್ಲಿ, ನಮ್ಮ ಬಾರ್ಡರ್ ಡಿಸ್ಟಿಕ್ಸಲ್ಲಿ, ಕೋಲಾರಲ್ಲಿ, ಮತ್ತೆ ಸಿನ್ಸ್ ಆಂಧ್ರ ಜೊತೆಗೆ ಬಾರ್ಡರ್ ಇದೆ, ಸೊ ಆಂಧ್ರ ಬಾರ್ಡರಿಂಗ್ ಡಿಸ್ಟಿಕ್ಸಲ್ಲಿ ಏನು ಪೆಂಡಿಂಗ್ ಕೇಸಸ್ ಇದೆ ಅದು ನಾವು ಆಲ್ರೆಡಿ ಸರ್ಚ್ ಮಾಡ್ತಾ ಇದ್ದೀವಿ. ಸೊ ಬೇಗ ಅದನ್ನು ಐಡೆಂಟಿಫೈ ಮಾಡಿ ಬೈ ಚಾನ್ಸ್ ಏನಾದರೂ ಅಹಿತಕರ ಘಟನಾ ಈ ಥರ ಆಗಿದೆ ಲೇಡಿ ಜೊತೆಗೆ, ಅದನ್ನು ಡೆಫಿನೆಟ್ಲಿ ಐಡೆಂಟಿಫೈ ಮಾಡಿಕೊಂಡು ಕ್ರಮ ತಗೊಳ್ತೀವಿ. ಆಗ ಅಲ್ಲಿ ನಮಗೆ ಬ್ಲಡ್ ಇಂಜುರೀಸ್ ಸಿಗಲ್ಲ, ಬಾಡಿ ಮೇಲೆ ಏನು ಈ ಥರ ಎಕ್ಸ್ಟರ್ನಲ್ ಇಂಜುರೀಸ್ ಇಲ್ಲ, ಏನು ಕಟ್ ವಗೇರ ಮಾಡಿಲ್ಲ ಶಾರ್ಪ್ ವೆಪನ್ಸ್ ಇಂದ, ಬಾಡಿ ಮೇಲೆ ಯಾವುದು ಈ ಥರದ್ದು ಇಂಜುರೀಸ್ ಇಲ್ಲ ನಮ್ಮ ಇನ್ವೆಸ್ಟಿಗೇಷನ್ ಪ್ರಕಾರ. ಬಟ್ ಪೋಸ್ಟ್ ಮಾರ್ಟಮ್ ಕೂಡ ಆಗ್ತಾ ಇದೆ. ಪೋಸ್ಟ್ ಮಾರ್ಟಮ್ ಅಲ್ಲಿ ಕಾಸ್ ಆಫ್ ಡೆತ್ ಏನು ಸಿಗುತ್ತೆ ಅದು ಕೂಡ ನೋಡಬೇಕು, because already ತುಂಬಾ ಡಿಕೆ ಆಗಿದೆ body. So cause of death ಏನು ಸಿಗುತ್ತೆ ಅದು ನಾವು ಪರಿಶೀಲನೆ ಮಾಡ್ತೀವಿ. ಆಮೇಲೆ ಮುಂದೆ ಏನು ಕ್ರಮ ಅವಶ್ಯಕತೆ ಇದೆ ಅದು ತಗೊಳ್ತೀವಿ.